ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಮಂಗಳವಾರದಂದು ನಾವು ಈ ಒಂದು ಕರೆದಿರ್ತಕ್ಕಂಥದ್ದು ಆ ಕದ್ದ ನಮ್ಮ ಪತ್ರಿಕೆಗೋಷ್ಠಿಯ ಉದ್ದೇಶ ಏನಂತ ಹೇಳಿದ್ರೆ ಹಾಗೂ ಈ ಒಂದು ಪತ್ರಿಕೆಗೋಷ್ಠಿಗೆ ನಮ್ಮ ಕರ್ನಾಟಕ ಕೂರ್ಲಿ ಸಂಘಟನೆಯ ಬಂಗಲಪೇಟೆ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದಂತಹ ನಮ್ಮ ಕನ್ನಡ ಚಿತ್ರ ಆಗಮಿಸುತ್ತಾರೆ ನಮ್ಮ ಕರ್ನಾಟಕ ನಮ್ಮ ಪ್ರಜಾ ವಿಮೋಚನಾ ಚಳವಳಿ ಹಾಗೂ ನನ್ನ ಸಹಚರ ನನ್ನ ಸಮಕಾಲೀನ ಹೋರಾಟಗಾರರಾದಂಥ ನಮ್ಮ ಪ್ರಜಾ ವಿಮೋಚನಾ ಚಳವಳಿ ಸಂಸ್ಥಾಪಕ ಅಧ್ಯಕ್ಷರಾದಂಥ ಜಿಲ್ಲಾ ನಾಯಕರಾದಂಥ ನಮ್ಮ ಗಂಗಮಂಡ ಬಿ ಎ ಸಿ ಮುಂಜನವರು ಆಗಮಿಸಿದ್ದಾರೆ ನಮ್ಮ ಕರ್ನಾಟಕದ ಕೂಟಿಕನ್ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ವಿ ಅವರು ಆಗಮಿಸಿದ್ದಾರೆ ನಮ್ಮ ಕರ್ನಾಟಕದ ಕೂಟಿಕ ಸಂಘಟನೆ ರಾಜ್ಯ ಸರ್ಕಾರ ಕಾರ್ಯದರ್ಶಿಗಳ ಮತದಾರರು ಆಗಮಿಸಿದ್ದಾರೆ ಈ ಒಟ್ಟಿಗೆ ನಾನು ಈ ದಿನ ಈ ಪತ್ರಿಕಾಗೋಷ್ಠಿಯನ್ನು ಮಾಧ್ಯಮದ ಮುಂದೆ ಪ್ರಸ್ತುತಪಡಿಸುವ ಉದ್ದೇಶ ಏನಂತಂದರೆ ಭಾರತ ದೇಶದಲ್ಲಿ ಸರ್ಕಾರ ಮತ್ತು ಸರ್ಕಾರದ ಅಧೀನವನ್ನು ಅದರ ನಡೆಯಲೇ ಆಗ್ತಕ್ಕಂಥ ಆಡಳಿತ ವರ್ಗದವರು ಜನಸಾಮಾನ್ಯರಿಗೆ ಅಲ್ಪಸಂಖ್ಯಾತರಿಗೆ ಪರಿಶಿಷ್ಟ ಜಾತಿಯವರಿಗೆ ಪರಿಶಿಷ್ಟ ಪಂಗಡದವರಿಗೆ ಹಲವಾರು ಜನಾಂಗದವರಿಗೆ ಎಲ್ಲರೂ ಸರ್ಕಾರದ ಅನುದಾನಗಳನ್ನು ಅವರೇ ಆದ ಜಾತಿಯವಾದ ವಿಂಗಡಣೆ ಮಾಡಿ ಅನುದಾನಗಳನ್ನು ಹಂಚಿಕೆ ಮಾಡುವಂಥ ಒಂದು ಕಾಯ್ದೆಗಳಿದೆ ಮತ್ತು ಆ ಅನುದಾನಗಳು ಮತ್ತು ಆ ಅನುದಾನಗಳ ಅಡಿಯಲ್ಲಿರತಕ್ಕಂಥ ಎಲ್ಲ ಸಮುದಾಯದವರಿಗೆ ಅಭಿವೃದ್ಧಿಗಾಗಿ ಅನುದಾನಗಳನ್ನು ಆದರೆ ಈ ಒಂದು ಭಾರತ ದೇಶದ ಕರ್ನಾಟಕ ರಾಜ್ಯದಲ್ಲಿ ಯಥೇಚ್ಛವಾಗಿ ಪಂಚಾಯತ್ ರಾಜ್ ಇಲಾಖೆಗೆ ಕೋಟ್ಯಾಂತರ ರೂಪಾಯಿ ಅನುದಾನಗಳು ಆ ಕೋಟ್ಯಾಂತರ ರೂಪಾಯಿ ಅನುದಾನಗಳು ಜಿಲ್ಲಾ ಪಂಚಾಯತ್ ಬಂದರೆ ಪಿ ಡಬ್ಲ್ಯೂ ಡಿ ಇಲಾಖೆಗೂ ಬರುತ್ತೆ ಪಿ ಡಬ್ಲ್ಯೂ ಡಿ ಇಲಾಖೆಗೆ ಬಂದರೆ ಜಿಲ್ಲಾ ಪಂಚಾಯತ್ ಇಲಾಖೆಗೆ ಬರುತ್ತೆ ಮತ್ತು ಅದಕ್ಕೆ ಆದಂತಹ ಒಟ್ಟಾರೆ ಟೋಟಲಿ ಎಕ್ಸಿಕ್ಯೂಟಿವ್ ಏನಿದೆ ಅಂದರೆ ಇಒ ಇಒ ಅಂಡರ್ ಬರ್ತಕ್ಕಂಥ ಇಲಾಖೆಗಳು ಸಂಪೂರ್ಣವಾಗಿ ಎಲ್ಲ ಇಲಾಖೆಗಳಿಗೆ ಸಂಬಂಧಪಟ್ಟಂತ ಬಂಗಾರಪೇಟೆ ತಾಲೂಕು ಪಂಚಾಯತಿಗೆ ಬರ್ತಕ್ಕಂಥ ಅನುದಾನ ಅವರಿಂದ ಆಯ್ಕೆ ಆಗಿರ್ತಕ್ಕಂಥ ಅನುದಾನ ಆ ಅನುದಾನಗಳನ್ನು ಸರಿಯಾದ ರೀತಿಯಲ್ಲಿ ಬಳಸದೆ ಬಳಕೆ ಮಾಡದೆ ಸರಿಯಾದ ರೀತಿಯಲ್ಲಿ ವಿಟ್ಲೈನ್ ಮಾಡಲ್ಲ ಯಾಕೆ ಮಾಡಲ್ಲ ಅಂತ ಹೇಳಿದ್ರೆ ಈಗಿರ್ತಕ್ಕಂಥ ಬಂಗಾರಪೇಟೆ ತಾಲೂಕು ಪಂಚಾಯಿತಿ ರವಿ ರವಿಕುಮಾರ್ ಅವರು ರವಿರವರು ಅವರದೇ ಆದ ಧರ್ಮದ ಇವತ್ತು ದಿವಸ ಸಂಪೂರ್ಣವಾಗಿ ಪಂಚಾಯತ್ಗಳು ಯಾವುದೇ ರೀತಿಯಾಗಿ ಅಭಿವೃದ್ಧಿ ಆಗಿದೆ ಪಂಚಾಯತ್ ಅನುದಾನಗಳನ್ನು ಇವರೇ ಗಮನಿಸುವಲ್ಲಿ ವಿಶೇಷವಾಗಿ ಇವರೇ ಗಮನಿಸ್ತಾ ಇದ್ದಕ್ಕೆ ವಿಶೇಷ ಸ್ಥಳ ನಮ್ಮ ಹತ್ರ ಸಾಕ್ಷಿ ಸಾಕ್ಷಿ ಆಧಾರವಿದೆ ಇವರೇ ಗಮನಿಸ್ತಾ ಇದ್ದಾರೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರ ಗುರುತುಸದ್ದು ಇದೆ ಕಾರಣ ಏನಂದ್ರೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಇವರು ಹೇಳದ ರೀತಿಯಲ್ಲಿ ಪಂಚಾಯತ್ ಕಾರ್ಯ ವೈಖರಿಗಳನ್ನು ಮಾಡ್ತಿದ್ದೇನೆ ಪಕ್ಷದಲ್ಲಿ ಅವರನ್ನು ಬೇರೆ ಬೇರೆ ವರ್ಗಾವಣೆ ಮಾಡುವುದರಲ್ಲಿ ಇವರು ಸೀಮರು ಯಾಕೆ ಇವರೇನು ಜಿಲ್ಲಾ ಪಂಚಾಯತ್ ಕಾಯ್ದೆಗಳನ್ನು ಅಧ್ಯಯನ ಮಾಡಿದ್ರು ಅಧ್ಯಯನ ಮಾಡಿರಬೇಕು ಅದಕ್ಕೆ ಆದಂತ ಇಲಾಖೆಗೆ ಬಂದಂತವರು ಅಧ್ಯಯನ ಮಾಡಬೇಕು ಆ ಕಾಯ್ದೆಗಳನ್ನು ಅಧ್ಯಯನ ಮಾಡಿ எுவே அனதானே ஆ கமாரி அள்ளி அபிவித்தி ஆகி அந்த மனதில் ஆதேச பூங்கா அபிவிரு அபிவிருப்பது இவ்வளோ நன்கே வந்து நான் சேர்கடவாரு அனுதான சேர்க்குவார அணுவன் இவ்வளோ தர்ப்பு நானும் பிராமணிக் வச்சு ಆದರೆ ಇವರು ಅನಿಸತಕ್ಕಂಥ ಹಣದೊಂದಿಗೆ ಇವರು ನಾನೆಲ್ಲ ಕಲೆಕ್ಟ್ ಮಾಡಿದ್ದು ನಾನು ಪುರಾವೆಗಳನ್ನು ಆಧರಿಸಿ ಪುರಾವೆಗಳನ್ನು ಆಧರಿಸಿ ಇವರ ವಿರುದ್ಧವಾಗಿ ದಿನಾಂಕ ಇಪ್ಪತ್ತ ಇಪ್ಪತ್ತಾರು ಶುಕ್ರವಾರ ಇಪ್ಪತ್ತಾರು ಇಪ್ಪತ್ತಾರು ಇಪ್ಪತ್ತೇಳು ಶುಕ್ರವಾರದಂದು ನಾವು ಕೋಲಾರ ಜಿಲ್ಲಾ ಪಂಚಾಯತ್ ಕಚೇರಿಯ ಮುಂದೆ ಇಪ್ಪತ್ತೇಳನೇ ತಾರೀಕು ಇಪ್ಪತ್ತೇಳನೇ ತಾರೀಕಿನ ದಿನದಂದು ಈಗಾಗಲೇ ನಾವು ಪೊಲೀಸ್ ರವಿಕುಮಾರ್ ಅವರು ಈಗ ತಾಲೂಕಿನಲ್ಲಿ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಹಿಸುತ್ತಿರುವ ರವಿ ರವಿಕುಮಾರ್ ಅವರ ದರ್ಬಾರ್ ಹೇಗಿದೆ ಅವರ ಕರ್ಮಕಾಂಡ ಹೇಗೆ ಅಂತ ಕೇಳಿದ್ರೆ ಅವರು ಬಂದ ಸರ್ಕಾರದಿಂದ ಬಂದಿರತಕ್ಕಂತ ಅನುದಾನಗಳನ್ನ ಸರಿಯಾದ ರೀತಿಯಲ್ಲಿ ಇದುವರೆಗೂ ಯಾವ ಗ್ರಾಮ ಪಂಚಾಯಿತಿಗೂ ವಿತರಣೆ ಮಾಡಿಲ್ಲ ಆ ಸಂಬಂಧಪಟ್ಟಂಥ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಒಂದು ಶೇಖರವಾದ ಹಣವನ್ನು ಇವರ ಕೊಡಿತಾ ಇದ್ರಿಂದ ಪಡಿತಾ ಇದ್ದಂದರೆ ಈಗ ಯಾವುದೇ ರೀತಿ ತಪ್ಪಾಗಲ್ಲ ಇದು ಯಾವುದೇ ರೀತಿ ಸಂದೇಹ ಇಲ್ಲ ರವಿಕುಮಾರ್ ಅವರ ಚೆನ್ನಾಗ್ ಸ್ಥಿರಾಸ್ತಿ ಆಗಬೇಕು ಅವರು ಪಡೆಸತಕ್ಕಂಥ ಮಹಗಳೇನಿದೆ ಅವ್ರ ಕಲ್ಯಾಣ ಮಾಡಿಕೊಂಡೇನೆ ಎಲ್ಲರನ್ನು ಸಂಪೂರ್ಣವಾಗಿ ನಾನು ಮಾತಿನಿಂದ ನಾನು ದಾಖಲೆಗಳನ್ನು ಸಂಪರ್ತಾ ಮತ್ತು ಅವರ ವಿರುದ್ಧ ನಾನು ಮುಂದಿನ ದಿನಗಳಲ್ಲಿ ನಾನು ಜಿಲ್ಲಾ ಪಂಚಾಯತ್ ಕಚೇರಿಯನ್ನು ನಾನು ಹೋರಾಟ ಮಾಡ್ತೀನಿ ಸಚಿವೆ